ಈ ಶೆಟ್ ಒಂದು ಎಲ್ಲಿ ಹಾಳಾಗ್ ಹೋಯ್ತೋ ಏನೋ. ಎಷ್ಟೊತ್ತಾಯ್ತು ಹೇಳಿನಿ, ಇನ್ನ ಬರಾಕ್ ತಯಾರಿಲ್ಲ. ನನಗರೆ ಒಟ್ಟ ತಡ್ಕೊಳ್ಳೋ ಶಕ್ತಿನೇ ಇಲ್ದಂಗ ಆಗೈತಿ. ಯಾವಾಗ ಶಂಕ್ರು ಒಪ್ಕೊಂತಾನೋ, ಯಾವಾಗ ನಾವು ಕೂಡ್ತೀನಿ ಅನ್ನಂಗ ಆಗೈತಿ.
ಎಂತ ಸರ್ಕಾರ ಬಂತಪ್ಪ ನಮ್ಮ ಗಜ್ಮಾ ಗೌರ್ತಿ ಶಂಕ್ರ್ಯಾನ ಬಿಡವಾಳಪ್ಪ. ಗಜ್ಮಾ ಗೌರ್ತಿ ಶಂಕ್ರ್ಯಾ ಬೇಕತ್ತಾಳು, ಶಂಕ್ರ್ಯಾ ಬಟ್ಟ ವಲ್ಲಿ ವಲ್ಲಿ ಅಂತಾನು. ಗಜ್ಮಾ ಗೌರ್ತಿ ಕಬ್ನ್ಯಾಗ ಅಂದ್ರ ಶಂಕ್ರ ನಿತ್ತ ಹೊಯ್ಕೊತಾನು. ಈರಿಬ್ರು ಕಾಲ ಸಿಕ್ಕ ನಮ್ಮ ಬಾಳಿ ಹರ್ಕಾತು. ಗೌಡ್ತಿಯ ಗಜ್ಮಾ ಗೌಡ್ತಿ ನಮ್ಮ ಶಂಕರ ಗೌಡ್ತಿಯ ಸಿಕ್ಕ ಗಜ್ಮಾ ಗೌಡ್ತಿಯ ಗೌಡ್ತಾರ.
ಶೆಟ್ಟಿ, ಏನಾಯ್ತು ನಿನ್ನ ಬಾಯ ಮಣ್ಣು? ಎಷ್ಟು ದಿನ ಆಯ್ತು ನಿನ್ ಕಳ್ಸೀನಿ?
ಯಾಕ್ರೆ ಏನಾಗ್ತೈತೆ ಬೇಳ್ತಾರ ನನ್ನ?
ನನಗ ಕಾಯ್ದು ಕಾಯ್ದು ಸಾಕಾಯ್ತು ಈಗ.
ಕಾದ್ ಕಾದ್ ಸಾಕಾತ್ರಿ.
ಮತ್ತೆ ಎಷ್ಟು ದಿನ ದಾರಿ ಕಾಯ್ದು ಯಾವಾಗ ಕಳ್ಸಿನಿ? ಅದ್ ಹೋಲ್ ಬಿಡು. ಏನಂದ ಶಂಕ್ರ?
ಒಟ್ಟ ಹ್ಞೂ ಅಂದ್ರಲ್ಲ.
ಹ್ಞೂ ಅಂದ.
ಬಾಳ ಗೊತ್ತಿ ಕುಡ್ದನ್ರಿ.
ಅಯ್ಯೋ,
ಒಟ್ಟ ಮೊದಲ್ ಫಸ್ಟ್ ಹೇಳ ಬಿಡ್ಯಾರ ತೀರಾಡತ್ತಿದ್ರಿ.
ಹಾ.
ಹಿಂದಗಡೆಕ್ಕೆ ನೈಸ್ ಆಗಿ ಮಾಡಿ ತಗೊಂಡ್ರಲ್ಲ, ಅವಾಗ ಆಕಿ ತಲ್ಯಾಗ ಆಡಾಕ್ ಕೊಟ್ಟನ್ರಿ.
ಹಾ, ನನಗ್ ಗೊತ್ತಿತ್ತು ಶೆಟ್ಟಿ, ನೀ ಹೋದ್ರ ಆ ಕೆಲಸ ಬರೋಬ್ಬರಿ ಹಾಕದಂತ ಗೊತ್ತಿತ್ತು ನನಗ.
ಒಟ್ಟ ಶಂಕರನ್ ಬಿಡೋದ್ ಬ್ಯಾಡ್ರಿ.
ಹಾ,
ಶಂಕರ್ಯಾನ್ ಒಟ್ಟ ಗಜ್ಮಾ ಗೌಡ್ತಿನ ಆಗ್ಬೇಕು ನೋಡ.
ಏನ್ ಹಂಗಂದ್ರ?
ಅಂದ್ರ ರೀ ನಮ್ದು ಪದ್ಧತಿ ಅದ.
ಹಾ, ಗಜ್ಮಾಗೌಡ್ತೆ.
ಗಜ್ಮಾ ಗೌಡ್ತಿನ ಊರಾಗ 2 ದಿವಸ ಗೌಡ್ತಿಯಾರ ಹಚ್ಚಿದ್ನ.
ಹಾ ಹಾ,
ಏನ ಗಜ್ಮಾ ಗೌಡ್ತಿ ನೀವು
ಏನೋ ಹಂಗಂದ್ರ ಅದೊಂದ ಪದವಿ ಏನದ?
ಪದವಿ ಅಂದ್ರ ರೀ ನಿಮ್ ಗೌರವ ರೀ ಅದ.
ಅಯ್ಯೋ ಕರೀಲ.
ಶಂಕರ ಮೇಲೆ ಏನ್ ಮನಸ್ ಮಾಡಿರ್ಲಿ ನೀವು ಗಜ್ಮಾ ಗೌಡ್ತಿನ ಆದ್ರಿ.
ಹಾ, ಹೌದಾ?
ಇಂಗ್ಲೀಷ್ನಾಗ ಏನು ಹತ್ತಾರಿಲ್ಲ ರೀ.
ಹಾ,
ಅದ ಅದ ನೋಡ್ರಿ ಇದ.
ನಾನು ಓದಿನಿ, ಇಂಗ್ಲಿಷ್ನಾಗಿಂತ ಪದನೇ ಇಲ್ಲ.
ನಾವ್ ಕಲ್ತಾಗಿತ್ರಿ ಇದ. ಮೂರನೇ ತಕ ಹೇಳ್ಕೊಟ್ಟಾರ ಸರ್ ನಮಗ.
ಹಾ, ಇದ್ರ ಇರ್ಬೇಕ್ ಬಿಡ, ಅದೆಲ್ಲ ನನಗ್ ಬೇಡ. ನನಗ ಶಂಕರ ಹೂ ಅಂದಾನಿಲ್ಲ, ಅಷ್ಟ ಸಾಕ್ ನೋಡ.
ಹಾ
ನಿನ್ ಬಾಯಾಗ ಒಂದಿಟ್ ಸಕ್ರಿಯರ ಹಾಕ್ಬೇಕ.
ಸಾಕ್ರಿ ಬ್ಯಾಡ್ರಿ.
ಹಾ ಹಾ ಹಾ, ಬಂದ್ಬಿಡ.
ಇವತ್ತ ಸಂಡೆ ಐತ್ರಿ, ಒಂದ್ ನಾಲ್ಕರದ್ರಿ.
ಅದೆಲ್ಲ ಏನಿಲ್ಲ, ಅಲ್ಲಿ ಪಂಚಮಿ ಮಾಡಿದ್ ಉಂಡ್ರ ಬಂದ್ ತಿಂದ್ ಹೋಗ.
ಹಾ, ಇದಕ್ ಶಾನ್ಯಾರ್ದಾರ ನೋನು ನಿಮ್ ದಗದ ಮಾಡ್ಕೊಳಕರ ಹೋಯ್ ಬಾ ಶೆಟ್ರ, ಹಂಗ ಮಾಡ್ರಿ ಶೆಟ್ರ, ಹಿಂಗ್ ಮಾಡ್ರಿ ಐತಿರಿ. ನಾವೇನಾರ ಕೇಳೋಣ ಹಿಂಗೈತಿರಿ. ಶಂಕ್ರಿ ಆಗಿನ ಕ್ಯಾನ್ಸಲ್ ಹಚ್ಚ ನೋಡ್ನ.
ಅಯ್ಯೋ ಶೆಟ್ಟ, ಹಂಗ್ ಮಾಡ್ಬೇಡಪ್ಪ. ಆಯ್ತು, ನಿನಗೇನು ಬರಬೇಕಿಲ್ಲ, ಫುಲ್ ಪಾರ್ಟಿನೇ ತಿಳ್ಕೊ.
ಹಾ, ಬಟ್ಟ ಜವಾರಿ ಹುಂಜ ಒಂದ್ ನಾಲ್ಕು ಕೊಟ್ರದ.
ಹಾ ಆಯ್ತಾ, ಅದ್ರಾಗ ಜಳಕ ಮಾಡಾಕತ್ತಿ ಈಗ. ಮತ್ತೆ ನಾನ ಹೋಗ್ಬೇಕ, ಅವನ ಬರ್ತಾನ.
ಗಡಬಡ್ನಾಗ ಅದೊಂದ್ ಬಿಟ್ಟೆ ನೋಡ್ರಿ.
ಏನದ?
ಏನ್ ಅವ ಬರ್ತಾನೋ ನೀವು ಹಾಕೋ ಕೇಳಲಿಲ್ರಿ ನಾ.
ಏ ಹುಚ್ಚ, ಅದನ್ ಕೇಳ್ಕೋಬೇಕಿಲ್ಲ.
ಒಂದ್ ದಗದ ಮಾಡ್ರಿ, ನೀವ ಗಜ್ಮಾ ಗೌಡ್ತ ಹೋಗೇ ಬಿಡ್ರಿ ಅವ್ನ ಕೇಳ್ತೀನಿ.
ಏನ ಮತ್ತಲ್ಲಿ ಏನ್ ಪ್ರಾಬ್ಲಮ್ ಇಲ್ಲಂತಿ?
ನಿಮ್ಮನ್ಯಾಗ ಅದಾನ ಅಲ್ಲಿ ಪ್ರಾಬ್ಲಮ್ ರೀ?
ಹಾ,
ಅವ್ ನಿಮ್ಮನ್ಯಾಗ ಅದಾನ ಕೆಲ್ಸಕ್ಕೆ?
ಅಲ್ಲ ಶೆಟ್ಟಿ, ನನಗ ಟೆನ್ಷನ್ ಏನಂದ್ರ ನಮ್ಮ ಅತ್ತಿ ಬಂದಗಿಂದ್ರ ಅದಕ್ಕ ನೀ ಒಂದಿಟ್ ಕರ್ಕೊತ್ ಹೊರಗ್ ನಿಂದಿರ್ತಾನೆ.
ನಾಳೆ ಮತ್ತೆ ಇದು ಬರೋಬ್ರಿ ಆತ್ರ ನಾನು ಬರೀ ಅಂದ್ರೆ ಹೊರಗೆ ಹೋಗಿ ನೀವು ಗರ್ಭ ಮಾಡೋರು ನಿಮ್ ಕಾಯ್ಪತ್ರ ಬರ ನಂಗೆ ಅಂತ ಕುಂದ್ರಬೇಕನ್ನ ಅಲ್ಲಿ.
ಮತ್ ಮಾಡಬೇಕಲ್ಲ ಶೆಟ್ಟಿ, ನಮ್ಮ ಅತ್ತಿಗಿತ್ ಬಂದ್ ನೋಡಿದ್ರ ದೊಡ್ಡ ಅನಾಹುತ ಆಕೈತಿ.
ನಾ ಇರ್ತನ ರೀ, ಅಂಜ್ಬೇಡ್ರಿ ನೀವು.
ಏನಿಲ್ಲ, ಒಟ್ಟ ಕೆಲಸ ಮುಗಿತಾನ ಅಟ್ಟ.
ನಿಮ್ ಕೆಲಸ ಆಗೋತಕ ಅಲ್ರಿ, ನಿಮ್ ಕೆಲಸ ಮಾಡ್ಕೊಂಡ್ ಒಂದ್ ತಾಸ ಅಲ್ಲಿ ಉಳ್ಳಾಡ್ತಕ ಹೊರಗೆ ಇರ್ತೇನ್ರಿ ನಾ.
ಆಯ್ತ, ಇಟ್ಟು ಧೈರ್ಯ ತುಂಬಿಲ್ಲ, ನಿನಗ್ ಬೇಕಾದ್ ಕೇಳ್ನಿ, ಎಲ್ಲಾನು ಕೊಡ್ತೀನಿ ನಿನಗ.
ಎಲ್ಲಾರಿ
ರೊಕ್ಕ ರೂಪಾಯೋ
ಹಿಂಗನ್ರಿ ಮತ್ತೆ ಅದೇನೋ ಎಲ್ಲಾ ನಾವು ಹೋಗ್ರಿ.
ಹಾ ಹಾಡ್ತಾಳ್ ನೀ ಹಾವ.
ನಾವ್ ಅಲ್ಲಿ ಹೋಗೊಂಡ್ರಿ ಹಂಗಾರ ಏನ ನಮ್ಗ ಕೊಡಾಕ್ತಾರ ಬೇರೆ, ನಾವ್ ಹೋಗ್ತೀವಿ 4 ತಗೊಂಡ್ ಬರ್ತೇನ್ರಿ ಹೋಗಿ.
ನಡಿ, ಹಾ ಆಯ್ತಾ, ಕೊಡ್ತೀನಿ ನಡಿ, ಎಲ್ಲಿ ಹೋಗ್ತೀನಿ?
ಡೈರೆಕ್ಟ್ ಬರ್ರಿ ಮತ್ತೆ ಅದನ್ನ ಅವಂದ ಸಂಕ್ರಾಂತ ಫೀಲಿಂಗ್ ಮಾಡ್ಕೊತ ನಿಂದ್ರ ಬ್ಯಾಡ್ರಿ ಇಲ್ಲಿ.
ಆಯ್ತಾಯ್ತು ನಡಿ.
ನಲ್ರಿ ಡೌಟ್ ಬರ್ರಿ ಹಂಗಾರ.
ಹಾ ಅವ್ವ ಅಂತೂ ಇವ ಒಪ್ಕೊಂಡ. ಒಪ್ಕೋತನೋ ಇಲ್ಲೋ ಅನ್ನಂಗ್ ಚಿಂತಾಗಿತ್ತು. ಇನ್ಮ್ಯಾಲ ಹಬ್ಬನ. ಶಂಕ್ರು
ಗೌಡ್ತಿ
ನೋಡು, ಇನ್ನೊಂದ್ಸತಿ ಗೌಡ್ತಿ ಅಂತ ಕರಿಬೇಡ. ನನ್ನ ಹೆಸರು ರತ್ನ ಅಂತ. ಈ ರತ್ನ ಅಂತಾನೆ ಕರಿಬೋದ.
ರತ್ನ,
ನನ್ಗ ಶೆಟ್ಟಿ ಬಂದ್ ಹೇಳ್ದಾಗಿಂದ ಬಾಳ್ ಖುಷಿ ಆಗೈತಿ. ಬಾಳ್ ಅಂಜಿದ್ನಿ ನೀ ನನ್ ಒಪ್ಕೊಂತೀಯೋ ಇಲ್ಲ ಅಂತ ಹೇಳಿ.
ನನಗೂ ಧೈರ್ಯ ಇರಲಿಲ್ಲ ರತ್ನ. ಆ ಶೆಟ್ಟಿನ ನಂಗೆ ಎಲ್ಲ ಥರ ಹೇಳಿ ಒಪ್ಸಾರ ನನಗೂ ಧೈರ್ಯ ಬಂತು.
ಮತ್ತ ನಮ್ ಮುಂದಿನ ಪ್ರೋಗ್ರಾಮ
ರತ್ನ, ನಾ ಇರೋದ ನಿನ್ ಸಂಬಂಧ. ನೀ ಯಾವಾಗ ಕರಿತಿ ಹೇಳು, ಅವಾಗ ಓಡೋಡಿ ಬರ್ತೇನೆ.
ಆಯ್ತು. ನನ್ಗೂ ತಡ್ಕೊಳಿಕ್ ಆಗವಲ್ದ. ಒಂದ್ ಕೆಲ್ಸ ಮಾಡ, ನಾ ಈಗ ಮನಿಗ್ ಹೋಗ್ತೀನಿ, ಹೆಂಗರೆ ಮಾಡಿ ಒಟ್ಟ ಬರ್ತೀನಿ, ಹೋಯ್ತಾ?
ರತ್ನ, ಅಲ್ಲ ಈಗ ಬಂದು ಇಷ್ಟೆಲ್ಲ ಹೇಳಿ ಮಲಗಿರೋ ಸಿಂಹನ ಬಡ್ದು ಎಬ್ಸಿದಿ. ಈಗ ಅದಕ್ಕೆ ಹೊಟ್ಟೆ ಹಸ್ತತಿ, ಅದಕ್ಕೆ ಊಟ ಹಾಕ್ಲಾರ್ದ ಹೋಗ್ತಿ ರತ್ನ?
ಹಂಗಂದ್ರ ನಡಿ ಈಗ.
ಹಂಗಂತಿ ಬಾ.
ಎಲ್ಲಿ ಹೋಗ್ಯಾಳ? ಎಷ್ಟೊತ್ತ ದಾರಿ ಕಾಯಕತ್ತಾನ. ಏನ್ ಕೆಲ್ಸ ಇರ್ತೈತಿ ಈಗ ಹೊರಗೆ ಹೋಗಾಕ? ಏನ್ ಕೆಲ್ಸ ಇರ್ತೈತಿ? ಹೇಳು, ಹೋಗಂಗಿಲ್ಲ ನನಗ. ಎಲ್ಲಿ ಹೋಗಿದ್ದಿ? ಎಷ್ಟೊತ್ತ ಮನ್ಯಾಗ ಹುಡ್ಕ್ಯಾಡಕತ್ತೇನಿ, ಇಲ್ಲ. ಎಲ್ಲಿ ಹೋಗಿದ್ದಿನ?
ಇಲ್ಲೇ ಹೊರಗ್ ಹೋಗಿದ್ದೀರ ಅತ್ತಿ.
ಇಲ್ಲೇ ಹೊರಗ್ ಹೋಗಿದ್ದೆ? ಇಲ್ಲೇ ಹೊರಗೆ ಏನ್ ಕೆಲ್ಸ ಇತ್ತಿಂದ? ಮನ್ಯಾನ್ ಕೆಲ್ಸ ಬಿಟ್ಟು ಹೊರಗೆ ಏನ್ ಕೆಲ್ಸ ಇತ್ತ?
ಏನಿಲ್ಲ, ಸ್ವಲ್ಪ ಕೆಲ್ಸ ಇತ್ತು ಹೋಗಿದ್ದೀರಿ. ಯಾಕ ಎಲ್ಲ ನಿಮ್ಗೆ ಹೇಳೇ ಹೋಗ್ಬೇಕನ?
ಹೌದು, ನನಗ್ ಹೇಳ ಹೋಗ್ಬೇಕ. ಮನ್ಯಾಗ ನಾವ್ ಹಿರಿಯ ಅನ್ನೋದ್ ಗೊತ್ತಿಲ್ಲ? ಆ ಮನ್ಸಿಗ್ ಬರ್ಲಂಗ್ ನಡ್ಯಾಕತ್ತದಿ. ಅಲ್ಲ, ಮೊನ್ನೆ ಆ ಮನುಷ್ಯ ಬಂದನ, ಅವ್ನ್ ನಾಷ್ಟ ಕೊಡುದು, ಊಟ ಕೊಡುದು, ಏನ್ ನಡ್ಸಿದಿ ಸೊಗ? ಆ ಸೆಟ್ಟಿದ ನಿಂದ ಏನ್ ನಡ್ದೈತಿ?
ಅತ್ತಿರಿ, ಒಂದು ಮನುಷ್ಯತ್ವ ಇಟ್ಕೊಂಡು ಹೋಗಿ ಅವ್ರಿಗೆ ನಾಷ್ಟ ಕೊಟ್ ಬಂದೀನಿ. ಏನಾಯ್ತ್ರಿ ಹಿಂಗ್ಯಾಕ ಸಂಶಯ ಮಾಡಿ ಮಾತಾಡತ್ತೀರಿ?
ಏನ ಮನುಷ್ಯತ್ವ? ನಿನಗ ಅಷ್ಟ ಐತಲ್ಲ ಮನುಷ್ಯತ್ವ, ನಮಗೂ ಐತಿ. ನೀ ಏನ್ ಹೋಗುದಲ್ಲಿ? ಮನ್ಯಾಗ ಆ ಮನುಷ್ಯ ಅದಾನಲ್ಲ, ಆ ಶೆಟ್ಟಿ ಕೈ ಕೊಟ್ಟು ಕಳ್ಸಬೇಕಲ್ಲ, ನೀ ಯಾಕೆ ಹೋಗಿದ್ದಿ? ನಿಂದೇನ್ ಕೆಲ್ಸ ಇತ್ತಲ್ಲಿ?
ಹಂಗಲ್ರಿ, ಆ ಶೆಟ್ಟಿ ಬಿಸಿ ಇದ್ರ ಫ್ರೀ ಇರ್ಲಿಲ್ಲ ಅವ್ರು, ಅದಕ್ಕ ನಾನೇ ಹೋಗ್ ಕೊಟ್ ಬಂದೆ.
ಹಾ, ಆ ಶೆಟ್ಟಿ ಬೀಜ ಇದ್ದ, ನೀನು ಮನ್ಯಾಗ ಖಾಲಿ ಇದೆ, ಅದಕ್ಕ ಕಂಡವ್ರಿಗೆಲ್ಲ ಹೋಗಿ ಕೊಟ್ಟು ಬರ್ತಿ, ಹೌದಿಲ್ಲ? ಏಯ್, ಇದನ್ನೆಲ್ಲಾ ನನ್ನ ಮುಂದೆ ನಡ್ಸ್ಬೇಡ. ಇದನ್ನೆಲ್ಲಾ ನಾ ನೋಡ್ಬಿಟ್ಟೇನೆ. ಏನ ನೀರಾಗ ಮೀನ್ ಇರ್ತೈತಲ್ಲ, ಅದ್ರ ಹೆಜ್ಜೆ ಎನ್ಸಕ್ಕೆ ನಾನು ನನ್ ಮುಂದೆ ಆಟ ಹಚ್ಬೇಡ. ಸರಳ ಮನ್ಯಾಗಿರೋದು, ಏನಾರ ಬೇಕಾತು ನನ್ನ ಕೇಳೋದು, ಹೊರಗ್ ಹೋಗುದಾರ ನನ್ನ ಕೇಳೋದು. ಎಲ್ಲಾರೇ ಇಲ್ಲದ ಕಾರ್ಬಾರ್ ಮಾಡ್ದಿ ನಿನ್ನ ಬ್ಯಾರೇನ ಆಕೈತಿ ಮತ್ ನಿಂದ. ನೋಡ್ತಾ ಹೆಂಗ್ ನೋಡ, ಮೂಕಿಸದ ಮೂಗನ ಕಡ್ತನ ನಿಂದ. ಎಷ್ಟ್ ಹೇಳಿದ್ರು ಕೇಳಂಗಿಲ್ಲ. ಅವೇನ್ ಸಂಬಂಧ ಮಗ, ದುಡಿ ಆ ಮನುಷ್ಯ ಅವ, ಬೇಕಾದ್ರ ಮಾಡ್ಕೋತಾನ ತಿಂತಾನ. ಈಕಿಗ್ ಹೋಗುದೇನೆ ಜರತೈತಿ. ಬರ್ಲಿ ಅವನು, ಇಂದ ಗೌಡ್ ಬರ್ಲಿ ಅವ, ಹೇಳ್ತಾನ. ಅದೊಂದ್ ಎಲ್ಲಿ ಹಾಳಾಕ್ ಹೋಗ್ಕೋತಿ ಆಂಬಲ.
ಗೌಡ್ತಾರ ಗೌಡ್ತಾರ ಯಾಕ್ರಿ
ಸಾವ್ಕಾಸ್ ಮಾತಾಡು, ನಿಮ್ಮ ಅತ್ತಿ ಮಕ್ಕೊಂಡಾಳ.
ಮಕ್ಕೊಂಡಾರ್ರಿ?
ಅದೇ ಟೈಮ್ ನೋಡಿ ನೀನು ಕರ್ಸಿ ನಾನ. ನೋಡ, ನಿಂದು ಕೋಟಿ ಕೋಟಿ ವ್ಯವಹಾರ ಇರ್ಲಿ, ಎಂತದ ವ್ಯವಹಾರ ಇರ್ಲಿ, ಆದ್ರ ಎಲ್ಲಾ ಬಿಟ್ಟ ಮತ್ತಿನ್ ಕಾಲ ಮಾಡ್ನಿ. ಯಾಕಂದ್ರ ಈಗ ಶಂಕರನಂತ ಕೊಂಟಿನ.
ಹೋಗ್ರಿ, ಈಗ ಹೋಗಿ ಬರ್ರಿ ನೀವು ಬರ್ತಕ
ಅಕಸ್ಮಾತ್ ನಮ್ಮ ಅತ್ತಿಗೆ ಎಚ್ಚರ ಆದ್ರೂನು ನೀ ಮೇಂಟೈನ್ ಮಾಡ್ಬೇಕ.
ಮೇಂಟೈನ್ ಮಾಡ್ಕೊಂಡ್ರಿ, ಒಟ್ಟ ಅಂಜ್ಬೇಡ್ರಿ ನೀವು.
ಹಾ
ನಿಮ್ಮ ಮಾತು ಎದ್ದಳತ್ತ ನೀವು ಮಾತು ಎತ್ಕೊಂಡು ಇಲ್ಲೇ ಕುಂದಿರ್ತನ.
ಒಂದೇ ಅಕ್ಕಿ ಡೌಟ್ ಬಂದಂಗ ನಡ್ಕೊಂಡಿ ಆಮೇಲೆ ನಿಂದೈತಿ.
ಏ ಅಂತದೇನ್ ಮನ ಇವತ್ತು ನಿಮ್ಮ ಅತ್ತಿ ಹೋಗ್ತಾ ಇಲ್ಲಿ ಕುಂದಿರ್ತೇನ್ರಿ.
ಹಾ ಹಾ,
ಆಕೆ ಬಂದಂದ್ರ ಮಾತು ಕಟ್ತೀನಿ,
ಒಟ್ಟ ಆಕಿ ನನ್ ನೆನ್ಪೇ ಬರ್ಬಾರ್ದ ಹಂಗ ಮಾಡ.
ಹಂಗ ಮಾತಾಡ್ತೀನಿ ತೋರಿ ನಾ
ಇಲ್ಲ ಶೆಟ್ಟಿ, ಆಕಿಗೆ ಡೌಟ್ ಬಂದೈತಿ. ಮೊನ್ನೆ ಕೇಳಿದ್ಲಕಿ ಎಲ್ಲಿ ಹೋಗಿದ್ದಿ ಏನ್ ಮಾಡಿದತ್ತ.
ನಿಮ್ಮನ.
ಹಾ, ಅದಕ್ಕ ಹೇಳತ್ತೀನಿ ಸ್ವಲ್ಪ ಹುಷಾರ.
ಆಯ್ತಾಯ್ತು, ನೀವು ಒಟ್ಟ ಚಿಂತೆ ಬಿಡ್ರಿ. ಅದ್ರ ಗೌಡ್ತಾರ ಹುಷಾರ್ಯ, ನೋಡಾಕ್ ಮಗ ಕೆಟ್ಟ ದಾಡ್ಸಿದ ನಾವು. ಮೊದಲ ಕಿಲಾರಿ ಹುರಿ ನೋಡಿದ ಆಕೈತ್ರಿ. ಮತ್ ನೀವು ಹೊಸದನ ಹೊಸದನ ಅಂತೇಳಿ ಒಮ್ಮೆ ಹೊಟ್ಟೆ ತುಂಬಿಸ್ಕೊಂಡ್ ಮತ್ತೆ.
ಏ ಶೆಟ್ಟಿ, ನನಗ ಹೊಟ್ಟಿ ತುಂಬಿಸ್ಕೋದೇ ಬೇಕಾಗ್ಯದ, ನಮ್ಮ ಅತ್ತಿಗೆ ಮೊಮ್ಮಗ ಬೇಕಾಗ್ಯಾನ, ಅದ್ರ ಸಂಬಂಧ ಇದೆಲ್ಲಾ ಮಾಡಾತಿರೋದು. ನೋಡ, ನೀ ತಲೆ ಕೆಡ್ಸ್ಕೋಬೇಡ, ಎಲ್ಲ ಮ್ಯಾನೇಜ್ ಮಾಡ್ತೀನಿ ಅಳೆ,
ನೋಡ್ರಿ, ಅವರ ಹಂಗದಾನು ನೀವರ ಹಿಂಗದಾರಿ, ಅದಕ್ಕೆ ಅಂದಾಕ್ತೇನ್ರಿ ನಾ.
ಎಲ್ಲ ನೋಡ್ಕೋತೀನಿ ಅಣ್ಣ. ನೀನ್ ಹಗರಿಲ್ಲ.
ಅಂತೂ ಇವತ್ತು ಗಜಮಾ ಗೌಡಿ ತ್ಯಾಗವ್ರಿ. ಹೋಯ್ಬೇಡ್ರಿ ಹೋಯ್ಬೇಡ್ರಿ. ಎಷ್ಟ್ ಹಸದಾಳ ನೋಡ್ ನಾವು ನೋವು ಇಕ್ಕಿ ಹಸದ ಹಸದ ಅಂತ ಬಡ್ಕೋತಾಳ. ಊಟ ಇವತ್ತು ಶಂಕರ ಪಕ್ಕ ಮಾಡಿಸ್ತಾನ ಹೋಗ್ಯವ ನಿನಗೆ. ಇನ್ನ ನೀ ಸೈತಕ ಶಂಕರ ನೆನಸ್ಬೇಕು ನೀ, ಹಂಗ ಊಟಾನ ಮಾಡಿಸ್ತಾನ ನೀನು. ಇದೊಂದು ಇಲ್ಲೇ ಬಿಡತ್ತೆ ಈಗ ಯಾವಾಗ ಹೇಳ್ತೈತೋ ರಾಕ್ಷಿನ ಇದನ್ನ ಮೇಂಟೈನ್ ಮಾಡ್ಬೇಕು ನಾ. ಇನ್ನು ಏ ಸಾಕಾಯ್ತು, ಈ ರಾಕ್ಷಿ ಸಿಕ್ತಂದ್ರೆ ನಾನು ಹನಿ ಬರ್ ಸುಮಾರು ಹತ್ತನ್ನ ಇದು ಹೇಳ್ತಕ್ಕ ಇದ್ರ ಬಾಯಿ ಮಣ್ಣು ಹಾಕಲಿ ಹೆಂಗೆ ಹೋಗತ್ತನ್ನ ನಾನು ಕುಂದರ್ತೀನಿ ಇಲ್ಲೇ. ದೌಡ್ ಶಬ್ದ ಸಿಟಿವಾತಪ್ಪ, ದೊಡ್ಡ ಮನುಷ್ಯ ಅಂತ ಹಾಕಿದ್ ನಾನು ಮೂಲ ಹಾಕಿ.
ರತ್ನ, ಹೇ
ಹೇಳ್ರಿ ಅವರ.
ಶೆಟ್ಟಿ, ಇಲ್ಲ ಕೂತದ?
ಹಾ ರೀ, ಸುಮ್ಮ ಕೂತೀನಿ ನೋಡ್ರಿ, ಸ್ವಲ್ಪ ಆಗುವ ಕೆಲಸ ಮಾಡತ್ತಿದ್ರ ಬಿಸಿಲಂದ ಬಂದ ಒಂದ್ ಸ್ವಲ್ಪ ಹಂಗ ಕೂತೀನಿ ನಿದ್ದೆ ತೋತ್ರಿ ಅವನು.
ಹಾ, ಇಲ್ಲಿ ಬಾಕಲ್ಲ ಕೂತ ನಿದ್ದೆ ಮಾಡಾಕತ್ತಿದೇನ?
ಇಲ್ರಿ, ಅದ ಹಂಗ ನಿಮ್ಗೆ ಬರ್ಬೇಕಂತ ಬಂದೇನ್ರಿ ಮಾತಾಡಕತ್ತ ಹೇಳ್ರಿ. ನೀವು ಒಳಗ್ ಮಕ್ಕೊಂಡಿದ್ರಲ್ಲ, ನಿಮ್ಮ ನೋಡಿ ಹೇಳ್ತಾರತ್ತೆ ಹಂಗ ಕೂತೀನಿ ನೋಡ್ರಿ.
ಹಾ, ರತ್ನ ಇಲ್ಲದ
ನನಗ್ಯಾರ ಗೊತ್ತಿರಿ?
ಗೊತ್ತಿಲ್ಲ?
ಇಲ್ರಿ, ನಾ ಎಲ್ಲಿ ನೋಡೇ ಇಲ್ರಿ. ಕುಂದ್ರಿ, ನಿಮ್ಗೆ ಒಳಗ್ ಸ್ವಲ್ಪ ಮಾತಾಡ್ಬೇಕ್ರಿ. ಕುಂದ್ರಿ ಬರ್ರಿ, ತಗದೈತ್ ಬರ್ರಿ, ಕುಂದ್ರಿ ಬರ್ರಿ.
ಏನ್ ಮಾತಾಡತಿ? ಏನ್ ಮಾತಾಡ್ದ ಹೇಳ.
ಈಗ ಅಲ್ಲೇ ಕಬ್ಬಿನಾಗ ಆಳ್ ಹಚ್ಚಿದ್ರಲ್ಲ ರೀ, 12 ಆಳ್ ಹಚ್ಚೀನ್ರಿ.
ಹಾ
12 ಆಳಾಗ ಈಗ ಒಬ್ಬ ಸೂಟಿ ಮಾಡಿ ಹೋಗ್ಯಾಡ್ರಿ ಮಧ್ಯಾಹ್ನ ತಿನ್ನಿಸತಿ.
ಹಾ
ಮತ್ತೆ 11 ಮಂದಿ ಅಷ್ಟ ಅದಾರ್ರಿ.
ಹಾ
ಮತ್ತೆ ನಾಳೆ ಗೊಬ್ಬರ ಒಯ್ಯಂದ್ರಲ್ಲ ಮ್ಯಾಗಿನ ಪಟ್ಟಿಗೆ, ಅವ್ ಎಷ್ಟ್ ಚೀಲ ಏನೇನ ನೋವು ಹತ್ವಾತ್ರಿ ಅದ ಗೊಬ್ಬರ ರೀ.
ಹಾ.
ಅದನ್ನ ಹೇಳಿದ್ರ ರೀ 12 ಅದು ಎಷ್ಟ್ ಹೆಂಗ್ ಹೆಂಗ್ ಒಯ್ಬೇಕು ಗೊತ್ತಾವತ್ರಿ.
ಅಲ್ಲ ಶೆಟ್ಟಿ, ಇದನ್ನ ನಾ ಕೇಳಿದಾಗ ಎಲ್ಲ ಹೇಳ್ತಿರ್ಲಕ್ಕಿಲ್ಲ, ಇವತ್ ಯಾಕೆ ಇಟ್ಟೆಲ್ಲ ನಾ ಕೇಳ್ದೆ ಹೇಳಾಕತ್ತಿದಿ? ಹಾ, ಏನ
ಮತ್ ನೀವ ಮಾಯಿನ ಅಂದಿರಲ್ರಿ, ಅಲ್ಲಿ ಏನೇನ್ ತಗದಾಕೈತಿ ಎಲ್ಲ ಬಂದು ಹೇಳತ್ತ ಹೇಳ್ರಿ.
ನೀ ಯಾಕಿಟ್ಟು ಬೆವರಾಕತ್ತಿ?
ಮಕ್ಕೊಂದಿನ್ರಲ್ಲ, ಸ್ವಲ್ಪ ಏನಾಗತ್ತೈತ್ರಿ.
ಹಾ, ಅದಕ್ಕ ಆತೈತೇನದ?
ಹಾ ನೋಡ್ರಿ,
ಹಾ, ಶೆಟ್ಟಿ, ನೀ ಏನ್ ಹಡ್ಸುತನ ಮಾಡಾಕತ್ತಿಲ್ಲ ಅದೆಲ್ಲ ನನ್ಗ್ ಗೊತ್ತೈತಿ.
ಹಾ ರೀ, ನಾನ್ ಮಾಡೇನ್ರಿ ಗೌಡ್ತವ್ರ?
ಏನ್ ಮಾಡೇನಿ? ಹಾಕಿ ತುಳಿದ್ನಿ ಅಂದ್ರ ಮಗನ ನೋಡಿಲ್ಲ, ನೆಲದಾಗ ನೆಲದಾಗ ಹೊಕ್ಕಿ.
ಏನ ನನಗೇನ್ ಗೊತ್ತಿಲ್ರಿ, ನನಗೇನು ಗೊತ್ತಿಲ್ರಿ.
ಎಲ್ಲದ ರತ್ನ ಇಲ್ಲ, ನಿನಗೇನೋ ಗೊತ್ತಿಲ್ಲನ? ಹಾದಿ ಬಿಡಂಗಾರ.
ಏ ನಾ ಹೇಳ್ದಾರ ಕೇಳ್ರಿ ಅಂತ. ರತ್ನ ಎಲ್ಲ ಹೋಗ್ತಾರ್ರಿ, ಬರ್ತಾರ್ರಿ ಅಪ್ರಿ, ಎಲ್ಲಾರು ಹೋಗಿರ್ತಾರೆ. ಬರೀ ಅಲ್ಲಿ ಆದ್ರೆ ಇಲ್ಲಿ ಹೋದ್ರೆ ಇದ್ನಾಕ ಇದು ಮಾಡ್ತೀರಿ ನೀವು?
ಅಂದ್ರ ಆಕಿ ಹೋಗಿದ್ದು ನಿನಗ್ ಗೊತ್ತೈತಿ.
ಗೊತ್ತಿರಂಗಿಲ್ಲ ಅಲ್ರಿ, ಗೊತ್ತದ ನೀವ್ ಹೆಂಗ್ ಹೇಳ್ತೀರಿ ಯಾರು ನೋಡ್ರಿ.
ಹಾ,
ಏನೋ ಮನ್ಯಾಗ ಪಾಪ ಮನುಷ್ಯರ ಎಲ್ಲಾರ ಹೊರಗೆ ಹೋಗಿರ್ತಾರ ಹೊಲ ಪಲ ನೋಡಾಕ. ಅದ್ ಎಲ್ಲಿ ಹೋದ್ರೆ ಎಲ್ಲಿ ಹೋದ್ರ ಬೆನ್ನ ಹತ್ತದನ್ರಿ.
ಅಂದ್ರ ಆಕೆನ ಹೊಲ್ದಾಗ ಹೊಸ್ದಾಗ ಬಂದಾಳನ ಈ ಮನ್ಯಾಗ? ಆ, ಎಲ್ಲಿ ಹೋಗ್ಯಾರ ಹೊಲ್ದಾಗ?
ಆಳುಗಳು ಬರ್ತಾರ ತಗೋರಿ, ನಿಜ ಎಲ್ಲಾರು ಹೋಗಿರ್ತಾರೆ. ಎದಕ್ಕೆ ಸುಳ ಓಡಾಡ್ತಾರೆ? ಬಿಸಿಲು ಬಾಳ ಐತಿ, ಎದಕ್ ಹೋಗ್ತೀರ ಹೊರಗೆ?
ಏ, ಬಿಸಿಲ ನೆಳ್ಳ ಎಲ್ಲಾ ಬಡ್ಸ್ಕೊಂಡ ಹಿಂಗದನು ನಾನು.
ಇಲ್ಲೇ ಕುಂದ್ರಿ ಮಾತಾಡೋಣ.
ಅದನ್ ನಿನಗೇನ್ ಗೊತ್ತೈತಿ? ಹಾ, ಇಷ್ಟ ಹೊಲ್ದಾಗ ಹೋಗಂದಾರ ಬಿಸಿಲ್ ಬಡ್ಸ್ಕೊಂಡ ಐತ್ರ ನಾನ. ಸರಿ ಹಾದಿ ಬಿಡ.
ನಾ ಹೇಳ್ತಾ ತಿಳ್ಕೊರಿ, ಇಲ್ಲಿ ಮಾತಾಡ್ನೋ ಹೇಳತ್ತೀನಿ, ನೀವು ಯಾಕೆ ಹೆಂಗ್ ಮಾಡ್ತೀರಿ?
ಸರಿ ಅತ್ ಹೇಳಾಕತ್ತೇನೆ. ಏನ ಯಾಕ ಅಡ್ಗಟ್ಟಾಕತ್ತದಿ?
ಏ ನಾ ಹೇಳುದು ನಿಮ್ಗೆ ಗೊತ್ತಾಗತ್ರಿ ಮತ್ತೆ ನೀನ್.
ನನ್ನ ಸೊಸೆ ಎಲ್ಲಾರು ನಿಜ ಆಗಿತ್ತಂದ್ರ ನೋಡಿಲ್ಲ, ನಿನ್ನ ಕಡದ್ ರಕ್ತ ಕುಡಿತಾನ ಬರ್ತಾನ ಮಗ.
ಯಪ್ಪ, ಇದು ಹಿಂಗ ಆಕೈತೆ ಅನ್ನೋದು ಗೊತ್ತಾಗಿದಿಲ್ಲ ಮಾರಾಯ ನನಗ. ರಪಾನ ಬಡ ಹೋತಲ್ಲ ಅದ್ರ ಮನ್ನಾ ಮಾಡ್ತೀಲಿ. ಏ ಗೌಡ್ತೇವ ಗಜ್ಮ ಗೌಡ್ತೇವ, ನಿನ್ನ ಸಂಬಂಧ ಬರ್ಸ್ ಹೋದ್ ಬರ್ತಲ್ಲ ಯವ್ವಾನ. ಅಲ್ಲೇ ಹೋದ್ಲಪ್ಪ ಆಯ್ತು. ಅಯ್ಯೋ ಅಪ್ಪ, ದೊಡ್ಡ ಗೌಡ್ತಿ ಅಲ್ಲೇ ಹೋದ್ರ ಯಪ್ಪ, ಏನ ಗಜಮಾ ಗೌಡ್ತಿನ್ನ. ಗೋವಿಂದ ಗೋವಿಂದ.
ಏ, ಏನ್ ಮಾಡಾಕತ್ತಿ ಇಲ್ಲಿ ಬಂದ? ಆ, ಏನ್ ಮಾಡಾಕತ್ತಿ? ಗೊತ್ತಾಕತಿ ನಿನಗ? ನಮ್ಮ ಮನಿ ಮಾನ ಮರ್ಯಾದಿ ಎಲ್ಲಾ ಕಳೆದ್ಬಿಟ್ಟಿಯಲ್ಲ. ಆ, ಹೋಗಿ ಹೋಗಿ ಇಂತ. ಏ, ಏನ್ ತಿಳ್ಕೊಂಡದಿನಿ? ಆ, ನಮ್ಮ ಮನಿ ಮಾನ ಮರ್ಯಾದಿ ಎಲ್ಲಾ ಬೀದಿ ತಂದ್ಬಿಟ್ಟಿಯಲ್ಲ. ಹೋಗಿ ಹೋಗಿ ನಮ್ಮ ಮನ್ಯಾಗ ನಮ್ ಕೈ ತಗೊಂಡು ಕೆಲಸ ಮಾಡೋ ಆ ಮನುಷ್ಯರ ಜೊತೆ ನನಗೆ ನಾಚಿಕೆ ಬರಾಕತ್ತೈತಿ.
ಅತ್ತಿರಿ, ಏನ್ ಮಾತಾಡತ್ತೀರಿ? ನಾ ಊಟಕ್ ಕೊಡಾಕ್ ಬಂದಿದ್ದೆ ಅಷ್ಟೇ.
ಆ ಊಟಕ್ ಕೊಡಾಕ್ ಬಂದಾತ. ಊಟಕ್ಕ ನೀನ್ ಊಟಕ್ ಕೊಡೋದು ನನಗ್ ಗೊತ್ತೈತೆ, ಯಾವ ಊಟಕ್ ಕೊಡಾಕ ಬಂದಿದೆ ಅಂತ ಗೊತ್ತೈತೆ ನನಗ. ಕಣ್ಣ ಊಟ ಮಾಡಿಸ್ತಿಲ್ಲ ಹೊಟ್ಟೆ ತುಂಬಾ ಅವ್ಗೆ. ಹಾ, ಎಷ್ಟ್ ಹೇಳಿದ್ರು ಅಷ್ಟ ನಿಂದ. ಏನ್ ಹೇಳ ನನಗ್ ಹೇಳಂದ ಹೊರಗ್ ಬರ್ಬೇಡ ಅಂತ ಹೇಳಿನ? ಹಾ,
ಗೌಡ್ತಿ ದಾರ್ ಕೊಡ್ತೀರ ಹಂಗ ಅದ.
ಏ ಬಾಯ್ ಮುಚ್ಚ, ಬಾಯ್ ತಳ ಬಾಯಾಗಿನ ಹಲ್ಲೆಲ್ಲ ತಳ ಉದುರ್ತಾವ. ಲುಚ್ಚ ಹಳೆ ಲುಚ್ಚ, ಒಂದಿನ 3 ದಿವ್ಸ ಆಗಿಲ್ಲ ಗೌಡ್ತಿ ಮ್ಯಾಗ ಕಣ್ಣು ಹಾಕ್ಯದಿ. ಆ ನಿನಗ ಮಾನ ಮರ್ಯಾದಿ ನಾಚಿಕೆ ಒಬ್ರು ಐತನ? ಮತ್ತ ದುಡುಕಿನ ಬಡವ ಅಂತೀವ್. ನಡಿ ನಡಿ, ನನ್ನ ಮಗನ ಮುಂದೆ ಹೇಳಿ ನಿನಗ ಸರಿಯಾಗಿ ಶಿಕ್ಷೆ ಕೊಡಿಸ್ತಾನ. ನಡಿ ನಡಿ ನಡಿ.
ಅತಿರಿ ಅತಿರಿ ಬಿಡ್ರಿ ಅಣ್ಣ, ಇನ್ನೊಂದ್ಸತಿ ಅವ್ನ್ ಮುಟ್ಟಿದ್ರ ನಾ ಸುಮ್ಮಿರಂಗಿಲ್ರಿ. ಹಂಗೂ ಗೊತ್ತಾಗೈತಿ ಹಿಂಗೂ ಗೊತ್ತಾಗೈತಿ. ಆಯ್ತು ಮಾಡೀನಿ, ಯಾರ್ ಮಾಡ್ಲಾರ್ದಿನ್ ಮಾಡಿನ?
ನಿನಗ ಮಾನ ಮರ್ಯಾದೆ ನಾಚಿಕೆ ಐತೇನ ಒಂದಿಟ? ಆ ನನ್ನ ಎದುರಿಗೆ ನಿಂತು ಈ ರೀತಿ ಮಾತಾಡ್ತಿದ್ದಿ? ಊರ್ ಮಂದಿನ ಹೆದರ್ತೈತಿ ನಾನು ನೋಡಿದ್ರ, ನನಗ ಎದುರು ಉತ್ತರ ಕೊಡ್ತಿ. ನಡಿ, ನಿಂದು ಆಯ್ತು, ನಡಿ ನಡಿಯೋ ನಡಿಯೋ ನಡಿ. ಭೀಮೇಗೌಡ ಭೀಮೇಗೌಡ ಭೀಮೇಗೌಡ, ಬಾ ಹೊರಗ.
ಯವ್ವ, ಯಾಕೆ ಇವನೇ ಕರ್ಕೊಂಬಂದದೆ?
ನಿನ್ ಹೆಂಡತಿ ಗನಂದರ್ ಕೆಲ್ಸ ಮಾಡ್ಯಾಳ, ಅದಕ್ಕ ಕರ್ಕೊಂಡ್ ಬಂದ ಇವ್ರ ಇಬ್ಬರ್ನು.
ಏನ್ ಮಾಡ್ಯ?
ಏನ್ ಮಾಡ್ಯಾಳ ಅಂತ ನನ್ನ ಬಾಯಿಲಿ ಹೇಳಕ್ ನನಗ ನಾಚಿಕ್ ಬರ್ತೈತಿ. ಕೇಳಕಿನ ಏನ್ ಮಾಡ್ಯಾಳ ಅಂತ ಹೋಗಿ ಅವ್ನ ಮನಿ ಸೇರಾಳ.
ಏನ್ ಮಾಡಿದ್ಯಾ?
ರೀ ರೀ, ನಾ ಎಂತ ಹೆಣ್ಮಗ್ಳತ್ ನಿಮ್ಗ್ ಗೊತ್ತೈತಿಲ್ರಿ? ಆ ಶಂಕ್ರುಗ ಊಟ ಮಾಡ್ಸಕ್ ಹೋಗಿನ್ರಿ, ಅದ್ರಾಗ ಅತ್ತಿಯವ್ರ್ ಬಂದು ನನ್ ಮ್ಯಾಲ ತಪ್ಪ ಹೊರ್ಸಿ ಇಂಥದೆಲ್ಲ ಮಾತಾಡತ್ತಾರಿ. ಅಲ್ರಿ, ದಿನಾ ನೀವ್ ಕುಡಿದ್ ಬಂದು ಸುಮ್ಮ ಮಕ್ಕೋತೀರಿ, ನಿಮ್ಗೆ ಒತ್ತಾಯ ಮಾಡಂಗಿಲ್ಲ. ಇನ್ನ ಇವನ್ ನೋಡ್ತೀನ?
ರತ್ನ, ನೀ ಹೇಳೋದ್ ಕರೆನ ಐತಿ. ಎಟ್ ಕುಡಿದು ಬಂದ್ರು ಏನ್ ಮಾಡ್ರು ಒಂದ್ ಮಾತ್ ಪಿಟಕ್ ಅಂದಕ್ಕೆಲ್ ನೀ. ಆದ್ರ ನನಗೇನ ನಂಬಕ್ ಆಗವಲ್ದ ಇದನ್ನ. ನಮ್ಮ ಅವ್ವನ ಸುಳ್ಳು ಹೇಳ್ತತ್ಯವ.
ಆ ಹಾ ಬವ್ವಾರ್ ಬಸನಿಂಗೆ ಎಷ್ಟ್ ಚಂದ ಗಂಡಗ್ ಬಣ್ಣ ಹಸ್ತಾಳ ನೋಡ. ಏ ಬಾಡೇನ ಮಗನ, ನೀನು ಆಕಿ ಮಾತಿಗೆ ಮರೋ ಯಾಕೆನ? ಕಣ್ಣಾರ ನೋಡಿ ಬಂದನ್ಯ, ಆಕಿ ಹೇಳಿದ್ದ ಕೇಳ್ತಿಲ್ಲ. ಏದ್ ವ್ಯಾಖ್ಯೆ ಆತನ್ ಏನ್ ಹೇಳಿದ್ದ ನಿನಗ್ ಏನೋ ಕುಡಿದದ್ ಬಿಟ್ರ ಮತ್ತೊಂದ್ ಗೊತ್ತಿಲ್ಲ. ಆಕಿನ್ ಹೆಂಗ್ ಇಟ್ಕೋಬೇಕನ್ನೋದ್ ನಿನಗ್ ಕೈಯಾಗೈತಿ.
ಯವ್ವ, ಏನ್ರ ನೋಡಿ ಏನ್ ಮಾತಾಡಕ್ ಹೋಗ್ಬೇಡ. ಎದಕ್ಕ ಬಿಸಿಲು ಐತಿ, ನೆಳಾಗ ಹೋಗಿರ್ಬೇಕು. ಅದನ್ನ ನೋಡಿ ನೀ ಸಂಶಯ ಮಾಡೋದನ? ಸಂಶಯ ಮಾಡಿ ಸಂಸಾರ ಹಾಳು ಮಾಡ್ಕೋದ್ ಬೇಡ. ಪಾಪ ಅವ್ ಶಂಕ್ರುನು ನಿಯತ್ತಿನ ಮನುಷ್ಯ ಅದಾನ, ಚಲೋ ಅದಾನ. ನಾನ್ ಹೆಂಡತಿನೂ ನನ್ಗೆ ಹೆಂಗದ ನನಗೆ ಗೊತ್ತೈತಿ. ಇಲ್ಲದ್ ಹೇಳ್ಬೇಡ, ಬಾಡ ಯವ್ವ, ಬಾ ಒಳಗ್ ಬಾ.
ಹ್ಞೂ ರೀ, ಬೇಕಂದ್ರ ನಾ ಸುಳ್ಳು ಹೇಳಿದ್ರ ಶಂಕ್ರುನ್ ಕೇಳ್ರಿ.
ಶಂಕ್ರು ಏನೋ ಶಂಕ್ರು.
ಹೌದ್ರಿ ಗೌಡ್ರ, ಗೌಡ್ತಿ ಸಾಲ ಕೊಡ್ತೀವ್ರಿ ಹೇಳೋದು ಕರೆನೇ ಐತ್ರಿ. ಯಾಕಂದ್ರ ಬಡವ್ರಿಗೆ ಹೊಸ್ದಾಗ ಅರ್ಥ ಅನ್ನ ಹಾಕ್ತಾರೆ. ಒಂದ್ ಲೆಕ್ಕದ ಹೇಳ್ಬೇಕ್ರ ಬಡವರ ಬಂದಿ ಇದ್ದಂಗ ಇವ್ರು. ಅದ ದೊಡ್ಡ ಗೌಡ್ತಿಯವರು ಸರಿ ಪಡಕ್ ಮಾಡ್ತಾರೆ. ನನಗೆ ಅವ್ರ ಪಸಂದ್ ಇಲ್ರಿಪ್ಪ.
ಯವ್ವ, ಹೊಸ್ತಾನು ಊಟ ಕೊಡಕ್ ಹೋಗ್ಯಾಳ ಆಕಿ. ಆಕಿ ಮ್ಯಾಲ ಸಂಶಯ ಯಾಕೆ ಮಾಡ್ತೀವಿ? ರತ್ನ, ನಡಿ ಒಳಗ್ನೆ.
ಶಂಕ್ರು, ನೀನು ಹೋಗು.
ಆಯ್ತ್ರಿ ಗೌಡ್ತಿಯವ್ರ.